ಹೊಳೆನರಸೀಪುರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ವಿಶೇಷ ಕಾರ್ಯಕ್ರಮ ವ್ಯವಸ್ಥೆಯ ಕುರಿತು ಸುದ್ದಿಗೋಷ್ಠಿ ಆಯೋಜನೆ ಮಾಡಲಾಗಿತ್ತು. ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹಾಸನ ಜಿಲ್ಲಾ ಪ್ರಸೂತಿ ತಜ್ಞರ ಸಂಘ ಹಾಗೂ ಸ್ತ್ರೀರೋಗ ಶಾಸ್ತ್ರ ವಿಭಾಗದವರ ಸಹಕಾರದಲ್ಲಿ ರಾಷ್ಟ್ರೀಯ ಮೂತ್ರಕೋಶ ಯೂರೋಗೈನಕಾಲಜಿ ಸಮ್ಮೇಳನವನ್ನು ಮಾರ್ಚ್ ಇಪ್ಪತ್ತೊಂದರ ಶುಕ್ರವಾರ ಆಯೋಜನೆ ಮಾಡಲಾಗಿದ್ದು, ಸಮ್ಮೇಳನದಲ್ಲಿ ಮುಂದುವರೆದ ವೈದ್ಯಕೀಯ ಶಿಕ್ಷಣ ಮತ್ತು ನೇರ ಕಾರ್ಯಾಚರಣೆ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಧನಶೇಖರ್ ತಿಳಿಸಿದರು. ಶುಕ್ರವಾರ ನಡೆಯುವ ಸಮ್ಮೇಳನದಲ್ಲಿ ಚೆನ್ನೈ ಹಾಗೂ ಬೆಂಗಳೂರಿನಿಂದ ಯೂರೋ ಗೈನಕಾಲಜಿಯ ತಜ್ಞ ಶಸ್ತ್ರಚಿಕಿತ್ಸಕರ ತಂಡ ಆಗಮಿಸಿ ಸ್ತ್ರೀ ರೋಗಗಳ ಶಸ್ತ್ರಚಿಕಿತ್ಸೆಗಳನ್ನು ಆಧುನಿಕ ಪದ್ಧತಿಯನ್ನು ಶಸ್ತ್ರಚಿಕಿತ್ಸೆ ನೇರ ಪ್ರಸಾರ ಮಾಡುತ್ತಾ ಶಸ್ತ್ರಚಿಕಿತ್ಸೆ ನಡೆಸುವ ಬಗ್ಗೆ ವಿವರಿಸಲಿದ್ದಾರೆ. ಅಂದಿನ ಸಮಾವೇಶದಲ್ಲಿ ಭಾಗವಹಿಸಲು ಜಿಲ್ಲೆ ಹಾಗೂ ರಾಜ್ಯದ ನಾನಾ ಭಾಗಗಳಿಂದ ನೂರಕ್ಕೂ ಹೆಚ್ಚು ಸ್ತ್ರೀರೋಗ ವೈದ್ಯರು ನೋಂದಾಯಿಸಿಕೊಂಡಿದ್ದಾರೆ. ಇಂದಿನ ಪದ್ಧತಿಯಲ್ಲಿ ಸಮಸ್ಯೆ ಇರುವ ಮಹಿಳೆಯರ ಗರ್ಭಕೋಶವನ್ನು ಶಸ್ತ್ರಚಿಕಿತ್ಸೆ ಮೂಲಕ ತೆಗೆಯಲಾಗುತ್ತೆ. ಇತ್ತೀಚಿನ ಆಧುನಿಕ ಪದ್ಧತಿಯಲ್ಲಿ ಶಸ್ತ್ರಚಿಕಿತ್ಸೆ ನಡೆಸದೆ ಲ್ಯಾಪ್ರೋಸ್ಕೋಪಿ ಚಿಕಿತ್ಸಾ ವಿಧಾನದ ರೀತಿಯಲ್ಲಿ ಸಮಸ್ಯೆ ಪರಿಹರಿಸುವ ವಿಧಾನದ ಬಗ್ಗೆ ಹಾಗೂ ಇನ್ನೂ ಕೆಲವು ಸಮಸ್ಯೆಗಳನ್ನು ಶಸ್ತ್ರಚಿಕಿತ್ಸೆ ನಡೆಸದೆ ಚಿಕಿತ್ಸೆ ನೀಡುವ ಮೂಲಕ ಸರಿಪಡಿಸುವ ವಿಧಾನಗಳನ್ನು ಪ್ರಾಯೋಗಿಕವಾಗಿ ಕಲಿಸಲಿದ್ದಾರೆ. ಸಮ್ಮೇಳನದಲ್ಲಿ doctor Chandrashekhar Murthy Y M, doctor Lakshmikant, doctor Kiran Ashok, doctor Bharathi Rajashekhar, doctor Venkatesh, doctor Rangalakshmi, doctor Sushila Rani, doctor Anil H, doctor Sudha ಇತರರು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಡಿ ರೇವಣ್ಣ ಅಧ್ಯಕ್ಷತೆ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಸಂಸದ ಶ್ರೇಯಸ್ ಎಂ ಪಟೇಲ್, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ ಭಾಗವಹಿಸಲಿದ್ದಾರೆ ಎಂದು ವಿವರಿಸಿದರು. ಸಾರ್ವಜನಿಕ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞರಾದ doctor Lokesh, doctor Ramesh, doctor ಚಿಂತನ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಹೊಳೆನರಸೀಪುರ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಮ್ಮಲ್ಲಿ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನ್ಯಾಷನಲ್ ಯೂರೋ ಗೈನಕಾಲಜಿ ಕಾನ್ಫರೆನ್ಸನ್ನು ನಾವು ನಡೆಸ್ತಾ ಇದ್ದೀವಿ. ಸೊ ಈ ಒಂದು ಕಾನ್ಫರೆನ್ಸ್ಗೆ ಅಂದಾಜು ನಾವು ಒಂದು ನೂರು ಜನ ಡೆಲಿಗೇಟ್ಸ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಸುಮಾರು ಒಂದು ಎಪ್ಪತ್ತು ಜನ ಆಲ್ರೆಡಿ ರಿಜಿಸ್ಟರ್ಡ್ ಆಗಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥ ಉದ್ದೇಶ ಏನು ಅಂತಂದರೆ, ಇದು ತಾಲೂಕು ಮಟ್ಟದಲ್ಲಿ ಈ ಒಂದು ಫೆಸಿಲಿಟೀಸ್ಗಳು ಸಿಗೋದು ಕಡಿಮೆ. ಇದೇನಿದ್ರು ಜಿಲ್ಲಾ ಮಟ್ಟಕ್ಕೆ ಮತ್ತು ರಾಜ್ಯ ಮಟ್ಟದಲ್ಲಿ ಈ ಥರ ಫೆಸಿಲಿಟೀಸ್ ಸಿಗುತ್ತೆ. ಸೊ ಈ ಒಂದು ಫೆಸಿಲಿಟೀಸನ್ನು ನಮ್ಮಲ್ಲಿ ನಮ್ಮ ಆಸ್ಪತ್ರೆಯಲ್ಲೇ ಇದನ್ನು ಆಪ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಈ ನಮ್ಮ ಇದರಲ್ಲಿ ಮಾಡ್ತಾ ಇರ್ತಕ್ಕಂಥ ಆಪ್ರೇಷನ್ನ ಇದು ಒಂದು ಲೈವ್ ಟೆಲಿಕಾಸ್ಟ್ ಮಾಡ್ತಾರೆ. ಸೊ ಆಸ್ಪತ್ರೆಯಲ್ಲಿ ಓಟಿಲಿ ನಡೀತಾ ಇರುವಂಥದ್ದನ್ನ ನಮ್ಮಲ್ಲಿ ಒಂದು ಮೀಟಿಂಗ್ ಹಾಲ್ ಮಾಡಿರ್ತೀವಿ, ಸಿ ಎಮ್ ಎ ಹಾಲಲ್ಲಿ. ಅಲ್ಲಿ ಲೈವ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಪ್ಲಸ್ ಇಂಟ್ರಾಕ್ಷನ್ಸ್ ಇರುತ್ತೆ. ಸೊ ಅಲ್ಲಿ ಆಪ್ರೇಷನ್ ಮಾಡ್ತಾ ಇರ್ತಕ್ಕಂಥ ತಜ್ಞ ವೈದ್ಯರು ಇದ್ರ ಬಗ್ಗೆ ಏನು ಇಲ್ಲಿ ಡೆಲಿಗೇಟ್ಸ್ ಬಂದಿರ್ತಾರೆ ಅವರಿಗೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಸೊ ಇದು Super speciality technology uro gynaecologist ಅಂದರೆ, ಸೊ ಗೈನಕಾಲಜಿಸ್ಟ್ ಆದಮೇಲೆ, ಯೂರೋ ಗೈನಕಾಲಜಿಸ್ಟ್ ಆದಮೇಲೆ ಈ ಯೂರಾಲಜಿ ಡಿಪಾರ್ಟ್ಮೆಂಟಲ್ಲಿ ಅವರು ಎಷ್ಟು ಪರಿಣಿತಿ ಹೊಂದಿರ್ತಾರೆ. ಸೊ ಅದಕ್ಕಾಗಿ ಇದಕ್ಕೆ ಸ್ಪೆಷಲಿಸ್ಟ್ ತಜ್ಞರಾಗಿ ಬೆಂಗಳೂರು ಮತ್ತು ಚೆನ್ನೈಯಿಂದ ಬರ್ತಾ ಇದ್ದಾರೆ. ಸೊ ಅವರು ಬಂದು ನಮ್ಮಲ್ಲಿ ಇದನ್ನು ಆಪ್ರೇಷನ್ ಮಾಡ್ತಾರೆ. ಸೊ ನಮ್ಮಲ್ಲಿ ಆಪ್ರೇಷನ್ ಮಾಡಿದ್ದನ್ನು ಇಲ್ಲಿ ಎಲ್ಲರಿಗೂ ಇದನ್ನೊಂದು ಹೇಳ್ಕೊಡ್ತಾರೆ. ಸೊ ಹೆಂಗೆ ಮಾಡೋದು ಇದನ್ನು ಅಂತ. ಸೊ ನಾರ್ಮಲ್ ಆಗಿ ಏನು ಅಂದರೆ, ನಾವು ಗರ್ಭಚೀಲನ ಆಪ್ರೇಷನ್ ಹೊಟ್ಟೆ ಕುಯ್ದು ನಾವು ಹೊಟ್ಟೆ ಕುಯ್ದು ತೆಗಿತಾರೆ. ಬಟ್ ಇದು ಲ್ಯಾಪ್ರೋಸ್ಕೋಪಿಕ್ ಟೆಕ್ನಾಲಜಿ ಇದರಿಂದ ಸೊ ಜಸ್ಟ್ ಒಂದು ಒಂದು ಸ್ಮಾಲ್ ಹೋಲಿಂದ ಅದನ್ನು ಸೆಪ್ರೇಟ್ ಮಾಡಿಕೊಂಡು ಅದನ್ನು ಕೆಳಗಡೆ ತೆಗ್ತಕ್ಕಂಥದ್ದನ್ನು ಪ್ರೊಸೀಜರ್ನ ಹೇಳ್ಕೊಡ್ತಾರೆ, ಹೆಂಗೆ ಮಾಡೋದು ಏನು ಅಂತ. ಸೊ ಅದನ್ನು ನಮ್ಮ ಇಲ್ಲಿ ಬಂದಿರತಕ್ಕಂಥ ಡೆಲಿಗೇಟ್ಸ್ಗೂ ಲೈವ್ ಡಿಸ್ಪ್ಲೇ ಇರುತ್ತೆ. ಪ್ಲಸ್ ಇದನ್ನು ಯಾರು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ ಅವ್ರಿಗೂ ಕೂಡ ಒಂದು ಯೂಟ್ಯೂಬ್ ಮುಖಾಂತರದಿಂದ ಅದು ಕೂಡ ಲೈವ್ ಡಿಸ್ಪ್ಲೇ ಆಗ್ತಾ ಇರುತ್ತೆ.
ಗರ್ಭಕೋಶ ತೆಗೆಯೋದು.
ತೆಗೆಯೋದು ಅಂದರೆ ಇದು ಒಂದು ಆ ಥರ ಸರ್ಜರಿ. ಸೊ ಅದೇ ಥರದ್ದು ಒಂದು ನಾಲ್ಕರಿಂದ ಐದು ಹೊಸ ಟೆಕ್ನಾಲಜಿನ ನಾವು ಇಲ್ಲಿ ಕಲಿಸ್ಕೊಡ್ತೀವಿ. ಸೊ ಇಲ್ಲಿ ಬಂದಿರತಕ್ಕಂಥ ಐದು ಥರ ಸರ್ಜರಿ ಐದು ಥರ ಸರ್ಜರಿ ಮಾಡ್ತಾ ಇದ್ದಾರೆ.
ಅಂದರೆ ನಾಲ್ಕರಿಂದ ಐದು ರೀತಿ ಸರ್ಜರಿಗಳು.
ಒಂದು ವಿ ವಿ ಎಫ್ ಅಂತ ಇರುತ್ತೆ. ಸೊ ಇಲ್ಲಿ ನಾವು ಇದನ್ನ ಇಲ್ಲಿ ಟ್ರೀಟ್ ಮಾಡಿರ್ತಕ್ಕಂಥದ್ದು. ಸೊ ಮೋಸ್ಟ್ಲಿ ಒಂದು ಎಂಟು ಸರ್ಜರೀಸ್ನ ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೆ ತಕ್ಕಂತೆ ಪೇಷಂಟ್ಗಳನ್ನ ನಾವು ಇಲ್ಲಿ ಅಡ್ಮಿಟ್ ಮಾಡ್ಕೊಂಡಿರ್ತೀವಿ. ಸೊ ಇದನ್ನು ಈ ಡಿಫ್ರೆಂಟ್ ಟೆಕ್ನಾಲಜಿನ ನಾರ್ಮಲ್ ಆಗಿ ಯೂಶಲಿ ಏನು ಮಾಡ್ತಾ ಇರಲ್ಲ. ಸೊ ಈ ಹೊಸ ಟೆಕ್ನಾಲಜಿಯಿಂದ ಪೇಷಂಟ್ಗಳಿಗೆ ಬೆನಿಫಿಷಿಯರಿ ಇರುತ್ತೆ.
ಅನುಕೂಲ.
ಸೊ ಒಂದು ದಿನ ಎರಡು ದಿನಕ್ಕೆ ಪೇಷಂಟ್ನ ನಾವು ಬೇಕಾದ್ರೆ ಡಿಸ್ಚಾರ್ಜ್ ಮಾಡಿ ಕಳಿಸ್ಬೋದು. ಸೊ ಏಳು ದಿವಸದ ತನಕ ಹಾಸ್ಪಿಟ್ಲಲ್ಲಿ ಇರಬೇಕು ಅಂತದೇನಿಲ್ಲ. ಆ್ಯಂಡ್ ಕೆಲವೆಲ್ಲ ವಿ ವಿ ಎಫ್ ಅಂತ ಇದು ಟೆಕ್ನಾಲಜಿನ ಅದನ್ನು ಯೂರಾಲಜಿಸ್ಟ್ ಅಂದರೆ ಕಿಡ್ನಿ ಡಾಕ್ಟರ್ ಹತ್ರನೇ ಹೋಗಿ ಮಾಡಿಸ್ಕೋಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಅದನ್ನು ನಮ್ಮವ್ರಿಗೆ ಇದು ಒಂದು ಹೇಳ್ಕೊಡ್ತಾರೆ. ಸೊ ಹೇಳ್ಕೊಟ್ಟು ಅವರು ಕೂಡ ಅದನ್ನು ಪ್ರಾಕ್ಟೀಸ್ ಮಾಡಿ ಇಲ್ಲೇ ಮಾಡಬಹುದಾದಂಥ ಬೆನಿಫಿಷರಿ ಆಗುತ್ತೆ. ಸೊ ಇದು ಒಂದು ಲರ್ನಿಂಗ್ ಪ್ರೋಸೆಸ್. ಸೊ ಈಗ ಮೆಡಿಕಲ್ ಫೀಲ್ಡಲ್ಲಿ ಹೊಸ ಹೊಸ ಆವಿಷ್ಕಾರಗಳು, ಹೊಸ ಹೊಸ ವಿಜ್ಞಾನಗಳು ಬರ್ತಾನೆ ಇರುತ್ತೆ. ಸೊ ಬಂದಿರತಕ್ಕಂಥದ್ದು ಕೆಲವರು ಇದರಲ್ಲಿ ಪರಿಣಿತಿ ಹೊಂದಿರ್ತಾರೆ. ಸೊ ಈ ಪರಿಣಿತ ಹೊಂದಿರ್ತಕ್ಕಂಥ ವೈದ್ಯರು ನಮಗೆಲ್ಲ ಈಗ ನಮ್ಮಲ್ಲಿರ್ತಕ್ಕಂಥವ್ರು ಎಲ್ಲರಿಗೂ ಇದನ್ನು ಹೇಳ್ಕೊಡ್ತಾರೆ. ಸೊ ಹೆಂಗೆ ಇದನ್ನು ಮಾಡೋದು ಏನು ಅಂತ. ಸೊ ಹಂಗಾಗ್ಬಿಟ್ಟು ಅವರು ಇದನ್ನು ನಮ್ಮಲ್ಲಿ ಕಲ್ತ್ಕೊಂಡು ಅದನ್ನೇ ನಮ್ಮಲ್ಲಿ ಕೂಡ ಇಂಪ್ಲಿಮೆಂಟ್ ಮಾಡ್ಬೋದು. ಸೊ ಹಂಗಾಗ್ಬಿಟ್ಟು ರೋಗಿಗಳಿಗೂ ತುಂಬ ಬೆನಿಫಿಷಿಯರ್ ಆಗಿರುತ್ತೆ ಮತ್ತು ನಮ್ಮಲ್ಲಿರ್ತಕ್ಕಂಥ ವೈದ್ಯರುಗಳಿಗೂ ಕೂಡ ಇದು ಒಂದು ಅಡ್ವಾಂಟೇಜ್ ಆಗುತ್ತೆ. ಸೊ ಇದು ಹಾಸನದ ಜಿಲ್ಲಾ ಪ್ರಸೂತಿ ಸ್ತ್ರೀರೋಗ ತಜ್ಞರ ಸಹಯೋಗದಿಂದ ನಾವು ಮಾಡ್ತಾ ಇದ್ದೀವಿ. ಸೊ ಅವರೆಲ್ಲರೂ ಕೂಡ ಇದರಲ್ಲಿ ನಮಗೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರೂ ಇದಕ್ಕೆ ಮೆಂಬರ್ ಆಗಿ ಅದಕ್ಕೆ ನಮಗೆ ಕೋಆಪ್ರೇಷನ್ ಕೊಟ್ಟಿರ್ತಾರೆ. ಅದಲ್ಲದೆ ಈ ಒಂದು ಟೀಮ್ ಏನಿರುತ್ತೆ, ಆಪರೇಟಿಂಗ್ ಟೀಮ್ ಏನಿರುತ್ತೆ, ಸೊ ವಿ ಸಿ ಮತ್ತು you are C ಅಂತ ಅವ್ರದ್ದು ಒಂದು ಅಸೋಸಿಯೇಷನ್ ಇರ್ತದೆ. ಅವರು ಕೂಡ ಇದ್ರ ಜೊತೆಗೆ ಕೈ ಜೋಡಿಸಿ ಆ ಒಂದು ಇದನ್ನು ಮಾಡ್ತಾ ಇದೆ. ಸೊ ಯೂಶಲಿ ತಾಲೂಕು ಮಟ್ಟದಲ್ಲಿ ಈ ಥರದ್ದು ಒಂದು ಕಾನ್ಫರೆನ್ಸ್ ಮಾಡ್ತಕ್ಕಂಥದ್ದು ತುಂಬ ಅಪರೂಪ, ವಿರಳ.
ಸೊ ಯೂಶಲಿ ಜಿಲ್ಲಾ ಮಟ್ಟದಲ್ಲಿ ಮೆಡಿಕಲ್ ಕಾಲೇಜ್, ಎಲ್ಲಿ ಮೆಡಿಕಲ್ ಕಾಲೇಜ್ ಇರುತ್ತೋ ಅಲ್ಲಿ ಇದನ್ನು ಮಾಡ್ತಾರೆ. ಆದರೂ ಕೂಡ ನಾವೊಂದು ಇದರಲ್ಲೊಂದು ಪ್ರಯತ್ನ ಮಾಡಿ ಒಂದು ಸಕ್ಸಸ್ ಕಾಣಬೇಕು ಅಂತ ನಾವು ಕೂಡ ಆಸೆ ಪಟ್ಟಿದ್ದೀವಿ. ಸೊ ನಿಮ್ಮೆಲ್ಲರ ಸಹಕಾರದಿಂದ, ಜೊತೆಗೆ ಎಲ್ಲರ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ಆಗಲಿ ಅಂತ ಕೂಡ. ಎಲ್ಲ ಕಡೆನೂ ಮಾಡ್ಬೋದು, ಬಟ್ ಕೆಲವಂತೂ ಖಂಡಿತ ಮಾಡ್ಬೋದು ಪ್ರಾಕ್ಟೀಸ್ ಮಾಡೋದು. ಕೆಲವರೆಲ್ಲ ಈಗ ಹಾಸನದಲ್ಲಿ ಕೆಲವರೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
Depend upon the doctors interest.
Of course, ಅದರಲ್ಲಿ ಈಗ ಅವ್ರು ಇಲ್ಲ ಅಂತಂದ್ರೆ ಈಗ ಅವ್ರು ಅದಕ್ಕೆ ತಕ್ಕ
ಫೆಸಿಲಿಟೀಸ್, ಅದಕ್ಕೆ ತಕ್ಕಂಥ ಫೆಸಿಲಿಟೀಸ್.
ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು ಡೆಫಿನೆಟ್ ಆಗಿ
ಇಂಟ್ರೆಸ್ಟ್, ಹೌದು.
ಯಾಕೆಂದ್ರೆ ಕಲಿಯಕ್ಕೆ ನೋಡೋಕ್ಕಾಗಿ ಕರ್ನಾಟಕದಿಂದ ಬರ್ತಾವ್ರೆ, ಶಿವಮೊಗ್ಗದಿಂದ ಬರ್ತಾವ್ರೆ ರಿಜಿಸ್ಟರ್ ಮಾಡ್ಕೊಂಡು, ತುಮಕೂರಿಂದ, ಬೆಂಗಳೂರಿಂದ, ಆ, ಸುಮಾರು ಒಂದು ಇಪ್ಪತ್ತು ಜನ ಡಾಕ್ಟರ್ ಮೈಸೂರಿಂದ ಬರ್ತಾ ಇದ್ದಾರೆ.
ಎಲ್ಲ ಕಡೆಯಿಂದ, ಈಗ ಬೇರೆ ಬೇರೆ ಎಲ್ಲ ಕಡೆಯಿಂದನೂ ಇದು ಕಲ್ತ್ಕೊಳ್ಳೋಕೆ ಬಟ್ ಎಲ್ಲರಿಗೂ ಇದು ಖಂಡಿತ.
ಕಾರ್ಯಕ್ರಮ ಯಾವಾಗ ಅಂತ ತಿಳಿಸಿ.
ಇಪ್ಪತ್ತೊಂದನೇ ತಾರೀಕು
ಇಪ್ಪತ್ತೊಂದನೇ ತಾರೀಕು.
ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದುವರೆ ಗಂಟೆಗೆ ನಾವು ಎಂ ಸಿ ಎಚ್ ಹಾಸ್ಪಿಟಲ್ನ ಸಭಾಂಗಣದಲ್ಲಿ ಇಟ್ಕೊಂಡಿದ್ದೀವಿ. ಸೊ ಆ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಶಾಸಕರಾದಂಥ ಎಚ್ ಡಿ ರೇವಣ್ಣವರು ಹಾಗೂ ಗೌರವಾನ್ವಿತ ಅತಿಥಿಗಳಾಗಿ ಎಂ ಪಿಗಳಾದಂಥ ಶ್ರೇಯಸ್ ಪಟೇಲ್ರವರು, M L M L C ಆದಂಥ ಡಾಕ್ಟರ್ ಸೂರಜ್ ರೇವಣ್ಣ ಕೂಡ ಆ, ಬರ್ತೀವಿ ಅಂತ ತಿಳಿಸಿದ್ದಾರೆ. ಅದಲ್ಲದೆ ಮುಖ್ಯ ಅತಿಥಿಗಳಾಗಿ ನಮ್ಮಲ್ಲಿ ಆ, ಈ ಒಂದು ಯೂರೋ ಗೈನಕ್ ಕಾನ್ಫರೆನ್ಸಿನ ಚೇರ್ಮನ್ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಹಾಗೂ H S O G Karnataka
K S O G ಅಧ್ಯಕ್ಷ Bharati Raj.
K S O G ಅಧ್ಯಕ್ಷರಾದಂಥ ಭಾರತಿ ರಾಜಶೇಖರ್ ಕೂಡ ಬರ್ತಾರೆ. ಹಾಗೂ ಜಿಲ್ಲಾ ಮುಖ್ಯಸ್ಥರಾಗಿ ಡಾಕ್ಟರ್ ಅನಿಲ್ ಅವರು ಕೂಡ ಬರ್ತಾ ಇದ್ದಾರೆ. ಸೊ ಅದಕ್ಕೆ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ನಂದು ಒಂದು ಆತ್ಮೀಯವಾದಂಥ ಆಮಂತ್ರಣ ಹಾಗೂ ಸ್ವಾಗತ.
ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್.